ಹುಬ್ಬಳ್ಳಿ ನಗರದ ವೀರಾಪುರ ಓಣಿಯಲ್ಲಿ ಬಡ ಕುಟುಂಬಕ್ಕೆ ಸೇರಿದ ಅಂಜಲಿ ಮೋಹನ ಅಂಬಿಗೇರ ಕೊಲೆಯನ್ನು ವಿರೋಧಿಸಿ ಕರ್ನಾಟಕ ರಾಜ್ಯ ಭೋವಿ ಮಹಾಸಭಾ ವತಿಯಿಂದ ಮಹಿಳೆಯರ ಮತ್ತು ಮಕ್ಕಳ ಮೇಲೆ ಬರ್ಬರ ಕೃತ್ಯ ಎಸಗುವವರ ವಿರುದ್ಧ ಎನ್ಕೌಂಟರ್ ಕಾಯ್ದೆಯನ್ನ ಜಾರಿಗೆ ತರಬೇಕು ಎಂದು ತಹಶೀಲ್ದಾರ್ ಅವರ ಮುಖಾಂತರ ಮನವಿಯನ್ನು ಸಲ್ಲಿಸಲಾಯಿತು. ಅಪರಾಧಿಗಳಿಗೆ ತತ್ಕ್ಷಣ ವಿಚಾರಣೆ ನಡೆಸಿ ಸ್ಥಳದಲ್ಲಿಯೇ ಎನ್ಕೌಂಟರ್ ಮಾಡುವ ಕಾನೂನನ್ನು ರಚಿಸಿ ಜಾರಿಗೆ ತರಬೇಕು. ಮುಖ್ಯಮಂತ್ರಿಗಳ ನಿಧಿಯಿಂದ ಪರಿಹಾರವನ್ನು ಕೂಡ ನೀಡಬೇಕು. ಮನವಿಯನ್ನ ಪರಿಗಣಿಸದೇ ಇದ್ದರೆ ಕರ್ನಾಟಕದಾದ್ಯಂತ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳಲಾಗುತ್ತದೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ದಿನೇಶ ಭೋಜಗಾರ, ಸುರೇಶ ಕ್ಯಾರಕಟ್ಕಿ, ವೆಂಗ್ಯಮ್ಮ ಜಮಖಂಡಿ, ರಂಗಮ್ಮ ಭೋವಿ, ಕಾಂಚನ ದೊಡಮನಿ, ಚಂದಾ ಹರಳ್ಳಿ ಇತರರು ಉಪಸ್ಥಿತರಿದ್ದರು.
ನ್ಯಾಯ ಒದಗಿಸಿಕೊಡುವುದಲ್ಲದೆ ಸಮಾಜದಲ್ಲಿ ಇಂತಹ ನ್ಯಾಯ ಅಪರಾಧಿಗಳಿಗೆ ಸೂಕ್ತ ಭಯ ಮತ್ತು ಕಾನೂನಿನ ಬೆದರಿಕೆಗಳನ್ನು ಮಾಡಿ ತನ್ಮೂಲಕ ಮಹಿಳೆಯರ ಮೇಲಿನ ಅಪರಾಧ ಚಟುವಟಿಕೆಗಳನ್ನು ಕಡಿಮೆ ಮಾಡಿ ಇಂತಹ ಅಪರಾಧಿಗಳಿಗೆ ತಕ್ಷಣ ವಿಚಾರಣೆ ನಡೆಸಿ ಸ್ಥಳದಲ್ಲಿ ಎನ್ಕೌಂಟರ್ ಮಾಡುವ ಕಾನೂನನ್ನು ರಚಿಸಿ ಜಾರಿಗೆ ತರಬೇಕೆಂದು ಶ್ರೀ ಹಿಂದೂ ಬೋರ್ಗಡ ಮಹಾಸಭಾದ ಧಾರವಾಡ ಜಿಲ್ಲೆಯ ಮಹಿಳಾ ಸಂಘಟನೆಯ ವತಿಯಿಂದ ಒತ್ತಾಯಿಸುತ್ತೇವೆ. ಮತ್ತು ಮೃತ ಆರೋಪಿಯ ಕುಟುಂಬಕ್ಕೆ ಸಾಧನೆಯಲ್ಲಿ ತಕ್ಕ ಭದ್ರತೆಯನ್ನು ಒದಗಿಸಿ ಮುಖ್ಯಮಂತ್ರಿಗಳ ನಿಧಿಯಿಂದ ಪರಿಹಾರವನ್ನು ನೀಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.